ಬಹಳ ನಿರೀಕ್ಷೆ ಮಾಡಬೇಡ ಜಗತ್ತಿನಿಂದ. ಜಗತ್ತು ಹೇಗದ ಹಾಗ ಸ್ವೀಕಾರ ಮಾಡು, ಬಹಳ ನಿರೀಕ್ಷೆ ಮಾಡಬೇಡ. ನಿನ್ನ ತಲೆಯೊಳಗೆ ಏನೇನದ ನಿನ್ನ ಕನಸಿಗೆ ಸಂಬಂಧ, ನಿನ್ನ ಕನಸಿಗೆ ತಕ್ಕಂಗೆ ಈ ಜಗತ್ತಲ್ಲ, ಜಗತ್ತಿಗೆ ತಕ್ಕಂಗೆ ಕನಸುಗಳನ್ನು ಕಾಣುವ ಮನುಷ್ಯನೇ. ಬಹಳ ಅಪೇಕ್ಷಾ ಮಾಡಬೇಡ. Not to expect too much from the world, from the people. ಬಹಳ ನಿರೀಕ್ಷೆ ಮಾಡಬೇಡ, ಇದೆಲ್ಲ ಪರಿಪೂರ್ಣ ಆಗಬೇಕಂತ ಹೋಗಬೇಡ. ಯಾಕೆ ನೀನೇ ಅಪೂರ್ಣ, ನಿನ್ನ ಶರೀರ ಅಪೂರ್ಣ, ನಿನ್ನ ಮನಸ್ಸು ಅಪೂರ್ಣ, ಇನ್ನು ಜಗತ್ತನ್ನು ಪೂರ್ಣ ಮಾಡೋದು ನಿನಗೆ ಯಾಕೆ ಹವ್ಯಾಸ? ಎದ್ದ ಜಗತ್ತನ್ನೇ ಪೂರ್ಣ ಅಂತ ಭಾವಿಸಿಕೋ ಮನುಷ್ಯನೇ. ಏನದಾರ ಇಷ್ಟೆಲ್ಲ ಜನ ಅದಾರ, ಪೂರ್ಣ ಅಂತ ಭಾವಿಸಿಕೋ. ದೋಷಗಳನ್ನ ಅದಕ್ಕೆ ಕೊರತೆ ಕೊರತೆ ಕೊರತೆಗಳನ್ನ ಹಿಂಗೆ ಹುಡುಕಾಡ್ತಾ ಹೋಗಬೇಡ, ಅದು ನಿನ್ನ ಜೀವನವನ್ನು ಕೆಡಿಸೀತು ಮನುಷ್ಯನೇ. ನಿನ್ನ ಬದುಕು ಮಹತ್ವದ್ದಲ್ಲೇನು, ಅದನ್ನ ಕೆಡಿಸ್ತೀಯ. ಜಗತ್ನಾಗ ಎಲ್ಲದ it is imperfect in a way. Except God nothing is perfect. ಭಗವಂತನಷ್ಟು ಬಿಟ್ರೆ ಇನ್ಯಾವುದು ಪೂರ್ಣ ವಸ್ತು ಇಲ್ಲೇ. ಸ್ವಲ್ಪ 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 ಇರೋದು. ನೀವು ಎಷ್ಟೇ ಛಲೋ ಹುಡುಕ್ಯಾಡ್ರಿ ಕನ್ಯಾ ಅಥವಾ ವರ, ಒಂದು ಸ್ವಲ್ಪ ಏನ್ರ ಇರೋದಲ್ಲೇನು? ಒಬ್ರೇನೋ ಹೋದರು, ಹುಡುಕ್ಯಾಡ್ಲಿಕ್ಕೆ ಹೋದರು. ತಂದೆಗೆ ಹೇಳಿದ್ಲು ಒಬ್ಬ ಕನ್ಯಾ. ತಂದೆ ಹೇಳ್ದ, ಲಗ್ನ ಆಗೋ ವಯಸ್ಸ ಇದು, ನಾನು ಒಂದಿಷ್ಟು ವರ ಹುಡುಕಾಡ್ತೀನಿ ಅಂದ. ಎಂಥದ್ದು ಬೇಕು ಹೇಳು ಅಂದ್ಲು. ಹೇಳು ಅಂದ ತಂದೆ ಮಗಳಿಗೆ. ಮಗಳ ಹೇಳ್ತಾಳ, ಹಿಂಗಿರ್ಬೇಕು ಹಿಂಗಿರ್ಬೇಕು ಹಿಂಗಿರ್ಬೇಕು, ತಲೆ ಹಿಂಗ ಇರ್ಬೇಕು, ಮೈ ಹಿಂಗ ಇರ್ಬೇಕು, ಬಣ್ಣ ಹಿಂಗ, ಈ ಹೂವಿನಂಗ, ಒಂದೀಟು ಎದರಾಗೂ ದೋಷ ಇರಬಾರದು, ಕಣ್ಣಾಗ ದೋಷ ಇರಬಾರದು, ಮುಖದಲ್ಲಿ ದೋಷ ಇರಬಾರದು, ಮೈಯಲ್ಲಿ ದೋಷ ಇರಬಾರದು, ಸರಿಯಾಗಿ ಆರು ಫೂಟು ಒಂದು ಇಂಚು ಅಂದ್ಲು. ಅವಾಗ ತಂದೆ ಅಂದ, ನಾನು ಹಿಂಗೆ ಹುಡುಕ್ಯಾಡಕ್ ಹೋಗಿ ನಿಮ್ಮ ತಾಯಿನಾದೆ, ಬೇಕಾದ್ರೆ ನೀನು ಹುಡುಕ್ಯಾಡ್ಕೋತ ಹೋಗು ಅಂದ. ಅದೇನ್ ದೊಡ್ಡ ಮಾತ, ಈ ಜಗತ್ತು ಬಹಳ ದೊಡ್ಡದಾದ, ಒಬ್ಬ ವರ ಸಿಗುವುದಲ್ಲೇನು ಪರಿಪೂರ್ಣ ವರ ಅಂತ ಹೊರಟ್ಲು. ಹಿಂದೂಸ್ತಾನ್ ಎಲ್ಲ ತಿರುಗಾಡಿದ್ಲು, ಪರದೇಶ ತಿರುಗಾಡಿದ್ಲು. ಆಕೆಗೆ ಒಂದು ಬಣ್ಣ ಹೆಚ್ಚು ಅನ್ಸೋದು, ಒಂದು ಬಣ್ಣ ಕಡಿಮೆ ಅನ್ಸೋದು. ಎಲ್ಲ ಚಲೋದ ಆರು ಫೂಟ್ ಒಂದು ಇಂಚ್ ಅದಾನ, ಆದ್ರೆ ಏನು ಮಾಡೋದು, ಕೂದಲದ ಬಣ್ಣನೇ ಬರೋಬ್ಬರಿಲ್ಲ.
ಹಿಂಗ ಹುಡುಕ್ಯಾಡ್ತಾ ಹೋದ್ಲು. ಒಂದು ಕಣ್ಣು ಸಣ್ಣದ ಸ್ವಲ್ಪ ಸಣ್ಣದ ಕಾಣಿಸ್ತದೆ. ಒಂದು ಸ್ವಲ್ಪ ನಡೆಯುವಾಗ ಎಡಕ್ಕೆ ವಾಲ್ದು ವಾಲ್ತಾ ಇರ್ತಾನ. ಹಿಂಗೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಅವನು ನಡ್ಸೋಳು, ಮಾತಾಡಿಸೋದು, ಅವ ಹಾಡಬೇಕು. ಹೆಂಗೆ ಹಾಡಬೇಕು? ತಾನ್ಸೇನ್ ಹಾಡ್ದಂಗೆ ಹಾಡಬೇಕು. ಯಾರು ಸಿಗ್ತಾರೆ? ಯಾರು ಸಿಗ್ತಾರೆ? ಅವ ಸಶಕ್ತ ಇರಬೇಕು. ಹೆಂಗ ಗಾಮ ಗುಂಗ ಇದ್ದಂಗೆ ಇರ್ಬೇಕು. ಹುಡುಕ್ಯಾಡಿದ್ಲು ಹುಡುಕ್ಯಾಡಿದ್ಲು, ಎಲ್ಲಿ ಸಿಗಲಿಲ್ಲ. ಹತ್ತು ವರ್ಷ ಹುಡುಕ್ಯಾಡಿದ್ಲು, ವಯಸ್ಸಾಯ್ತು. ಅಲ್ಲಿಂದ ಒಬ್ಬ ಸಿಕ್ಕ, ಬಹಳ ಪರಿಪೂರ್ಣ ಅನಿಸ್ತು. ಆಕೆ ಹೇಳಿದ್ಲು, ನಾನು ಹುಡುಕಾಡ್ತಾ ಇದ್ದೆ, ನೀನು ಸಿಕ್ಕ, ನೀನು ಸಿಕ್ಕಿ ಅಂದ ಅಂದ್ಲು. ಅವಾಗ ಅವ ಹೇಳಿದ್ಲ, ನಾನು ಹುಡುಕಾಡಕ ಹೊಂಟಿದ್ದೆ, ಆದ್ರೆ ಏನ್ ಮಾಡೋದು, ನಿನ್ನ ಲಗ್ನ ಆಗಬೇಕಂತ ಮಾಡಿದ್ದೆ, ಹತ್ತು ವರ್ಷ ಹೆಚ್ಚಾಗ್ಯಾವ ನಿನಗೆ, ಆಗುದಿಲ್ಲ ಅಂದ. ಎಲ್ಲ ಎಲ್ಲಿ ಪರಿಪೂರ್ಣತ? ಏನು ಮಾತು? ಇದ್ದದ್ದ ಹೊಂದಿಸಿಕೊಳ್ಳೋದು, ಹೋಗಿ ನೋಡಬಾರದು. ದಿಬ್ಬ ದುರ್ಬಿನ್ ಹಚ್ಚಿ ನೀ ಹೆಂಗದಿ ಅಂತ ನೋಡಕ್ ಹೋದರೆ ಅವರು ಟೆಲಿಸ್ಕೋಪ್ ಹಚ್ಚಿ ನೋಡ್ತಾರೆ, ನೀ ಹೆಂಗದಿಯ. ಇವೆಲ್ಲ ಇಲ್ಲ. ಅನಪೇಕ್ಷ, ಬಹಳ ಬಹಳ ನಿರೀಕ್ಷೆ ಮಾಡಬೇಡ. ಒಂದು ಗಿಡ ಇತ್ತು, ಸಾವಿರ ಕಾಯಿ ಕೊಡ್ತಾವ, ಏ ಇದು ಲಕ್ಷ ಕಾಯಿ ಕೊಡಬೇಕು ಅಂತ ಹಿಂಗೆ ಹೋಗಬೇಡ. ಅದು ಎಟ್ಟು ಕೊಡ್ತದ ಪೂರ್ಣ ಅಂತ ತಿಳ್ಕೋ, ಅನುಭವಿಸು ಮನುಷ್ಯನೇ. ಎಲ್ಲ ಎಲ್ಲಿ ಆಗ್ತದೆ ಹೇಳಿ? ಏನು ಮಾಡಿದರೂ ಸಹಿತ ಇಂದು ಚಂದ ಕಾಣಿಸ್ತದ, ಮರುದಿವಸ ಮತ್ತೆ ಕಡಿಮೆ ಅನಿಸ್ತದೆ, ಮರುದಿವಸ ಕಡಿಮೆ ಅನಿಸ್ತದೆ. ಯಾಕೆ? ಬಹಳ ನೋಡಿ ನೋಡಿ ಬರ್ತಾನೆ, ಅದರಂಗಿದಿರುವುದಿಲ್ಲ. ಏನು ಮಾಡೋಕ್ಕಾಗ್ತದೆ? ನೀವು ಬೇಕಾದ್ರೆ ಒಂದು ಚಂದ ಮನೆ ಕಟ್ಟಿ ನೋಡ್ರಿ, ಬೆಸ್ಟ್ ಮನೆ, ಎಲ್ಲರೂ ಬಂದು ಕೊಂಡಾಡ್ತಾರೆ, ಈ ಊರಾಗಿಂಥ ಮನೆಯೇ ಇಲ್ಲ ಅಂತ ಕೊಂಡಾಡ್ತಾರೆ. ಮುಂದೆ ಒಬ್ಬ ಬರ್ತಾನೆ, ಬಂದು ಇದೇ ಮನೆಗೆ ಮನೆಗೆ ಬರ್ತಾನೆ. ಅವ ಬಂದು ಉಪಚ ಇವನೆಲ್ಲ ಉಪಚಾರ ಮಾಡ್ತಾನೆ. ಇವ ಮನೆ ಮಾಲೀಕ ಎಲ್ಲ ಮನೆ ತೋರಿಸ್ತಾನೆ. ಅವ ಬಂದವೇನಂತಾನೆ, ಸ್ವಲ್ಪ ತಪ್ಪೆದಪ್ಪ ಮನೆ ಅಂತ. ಊರೆಲ್ಲ ಮಗಳಿತ್ತು, ಏನ ಮಸ್ತ್ ಆನಂದ ಪಟ್ಟಿದ್ದ, ಎಂಥ ಮನೆಯೇ ಇಲ್ಲ ಅಂತ ಕೊಂಡಾಡಿದ್ರು. ಯಾವ ದಿವಸ? ಉದ್ಘಾಟನಾ ದಿವಸ. ಮತ್ತೆ ಆ ದಿವಸ ಇಲ್ಲತ್ ಹೆಂಗೆ ಹೇಳ್ತಾರೆ, ಚಲೋ ಇಲ್ಲತ್ ಹೆಂಗೆ ಹೇಳ್ತಾರೆ. ಅವರೇ ಮರುದಿವಸ ಬಂದಿದ್ರು, ಸ್ವಲ್ಪ ಈ ಕಿಟಕಿ ಮ್ಯಾಲ ಹೋಗಬೇಕಾಗಿತ್ತು, ಈ ಬಾಗಿಲ ಸ್ವಲ್ಪ ಎಡಕ್ಕೆ ಹೋಗಬೇಕಾಗಿತ್ತು, ಮುಂದಿನ ಗಾಡಿ ಒಂದಿಷ್ಟು ಮುಂದೆ ಹೋಗಬೇಕಾಗಿತ್ತು. ಅವ ಮನೆಯವ ಅಂದ, ನೀನು ಹೊರಗೆ ಹೋಗಬೇಕಾಗಿತ್ತು. ಎಲ್ಲ ಏನು ಜೀವನ, ಎಲ್ಲ ಎಲ್ಲಿ ಪರಿಪೂರ್ಣ ಮಾಡ್ಲಿಕ್ಕಾಗ್ತದೇನು? ಇಂದು ಚಂದ ಇರ್ತದ, ಮರುದಿವಸ ಕೊರತೆಗಳು ಕಾಣಕ್ ಶುರುವಾಗ್ತವ. ಕೊರತೆ ಕಾಣೋದಾದ್ರೆ ಎಲ್ಲಿ ಕಾಣೋದಿಲ್ಲ ಹೇಳಿ? ಎಲ್ಲರಲ್ಲಿ ಕಾಣ್ತಾವ. ಅದನ್ನೆಲ್ಲ ತೆಗೆದುಹಾಕೋದು ಅನಪೇಕ್ಷ. ಬಹಳ ನಿರೀಕ್ಷೆ ಈ ಜಗತ್ತಿನಿಂದ ಮಾಡಬೇಡ. ಮಕ್ಕಳು ದೊಡ್ಡವರಾಗಬೇಕು, ಬಹಳ ದೊಡ್ಡವರಾಗಬೇಕು, ಲಕ್ಷಾಂತರ ಗಳಿಸಬೇಕು. ಆ ಬಳಿಕ ನಮ್ಮಿಬ್ಬರನ್ನ ಅಂದ್ರೆ ತಾಯಿ ತಂದೆಗಳನ್ನ ತೂಗು ತೊಟ್ಟಿಲ ಕುಂಡ್ರಿಸಿ ತೂಗ್ತಿರ್ಬೇಕು. ಎಲ್ಲಿ ಸಾಧ್ಯವೇ? ಅವ್ರಿಗೆ ಉಣ್ಣಾಕ ವೇಳೆ ಇಲ್ಲ, ಇನ್ಯಾವಾಗ ತೂಗೋದದ ಹೇಳಿ? ಅಷ್ಟು ಕೆಲಸ, ಅಷ್ಟು ಓಡಾಟ ಮಕ್ಕಳಿಗೆ ಇನ್ನೆಲ್ಲಿ ಆಗೋದದ? ಎಲ್ಲ ನಿರೀಕ್ಷೆ ಬಿಡೋದು, ಮಾಡೋದು ಹೋಗಿ ಬಿಡು, ಮಾಡೋದು ಹೋಗೋದು. ಬಹಳ ನಿರಿ ಈಗ ಈಗ ಈಗೆಲ್ಲ ತಾವದಿರಿ, ಇಷ್ಟೆಲ್ಲ ಜನ ಇಷ್ಟೆಲ್ಲ ಜನ ಹಿಂಗ ಇರಬೇಕು ಅಂತ ನಾನಂದ್ರೆ ಸಾಧ್ಯವೇ? ಇವರೆಲ್ಲ ಬರೋಬ್ಬರಿ ಐದು ತಾಸು ಮಲ್ಕೋಬೇಕು, ಎಲ್ಲರೂ ಮೂರು ಗಂಟೆಗೆ ಏಳ್ಬೇಕು, ಎಲ್ಲರೂ ಹಿಂಗ ಸ್ನಾನ ಮಾಡಬೇಕು, ಇಲ್ಲೇ ಬಂದು ಕುಂತಿರ್ಬೇಕು ವರ್ಷಾವಧಿ, ಹಿಂಗೆ ಸಾಧ್ಯನು? ಅದೆಲ್ಲ ನಿರೀಕ್ಷೆ ಬಹಳ ದೊಡ್ಡದು. ಅಂಥ ನಿರೀಕ್ಷೆ ಮಾಡಬಾರದು. ಅನಪೇಕ್ಷ, ಬಹಳ ಅಪೇಕ್ಷ ಮನುಷ್ಯನೇ ಈ ಜಗತ್ತಿನಲ್ಲಿ ಮಾಡಬೇಡ. ಎಷ್ಟದ ಅಷ್ಟರಲ್ಲಿ ಸಂತೋಷ ಪಡೋ, ಸಂತೋಷ ಪಡೋ. ಸುಮ್ಮನೆ ಮಾಡೋದು, ಆ ಬಳಿಕ ನಿರೀಕ್ಷೆ ಮಾಡದೇ ಇರೋದು. ಬೆಸ್ಟ್ ಕಟ್ಟೋದು, ಸಾವಿರ ವರ್ಷ ಅನ್ನಬೇಡ, ನೀನು ಮೂರ್ತಿಯರೇ ಕೂಡಿಸು, ಮತ್ತೇನ್ರೆ ಮಾಡು, ಬಹಳ ದಿವಸ ಇರ್ತದಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡ, ಗೌರವಿಸ್ತಾರಂತೂ ತಿಳ್ಕೋಬೇಡ, ಸುಮ್ಮನೆ ಮಾಡು, ಸುಮ್ಮನೆ ಮಾಡೋದು. ಈಗ ನಾನು ಅಂದೆ ಕುಡಿಬಾರದು ಅಂದೆ, ಇನ್ನೇನು ಬನ್ನ ತಿರುಗಾಡೋದ? ಸುಮ್ಮನೆ ಅನ್ನೋದು ಹೋಗೋದು, ಯಾರು ಕುಡಿಲಿ ಬಿಡ್ಲಿ, ತಗೊಂಡು ನಮಗೇನು ಮಾಡೋದು ಹೇಳಿ? ಇನ್ನೆಲ್ಲ ಲೆಕ್ಕ ತೆಗೆದು ಎಷ್ಟು ಜನ ಯಾವ ಯಾವ ಕುಡಿತಾರೆ, ಎಲ್ಲೆಲ್ಲಿ ಕುಡಿತಾರೆ, ನನ್ನ ತಪ್ಪಿಸಿ ಕುಡಿತಾರೋ ಹೆಂಗೆ, ಯಾಕೆ ಕುಡಿಯಲ್ರಕ್ಕ? ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ಮದು. ನಾವು ಸುಮ್ಮನೆ ಅನ್ನೋದಷ್ಟೇ, ಬಿಟ್ಟರೆ ಚಲೋ ಅನ್ನೋದದ, ಸುಮ್ಮನೆ ತಣ್ಣಗೆ ಹೋಗೋದದು. ಆಗಲೇಬೇಕು ಅಂತ ಹೊರಟೇವಿ ಅಂದ್ರೆ ನಾವು ಅವ್ರಿಗಿಂತ ಆಚೆ ಕಡೆ ಹೋಗಿಬಿಡ್ತೇವಿ. ಸಮಾಧಾನ ಎಲ್ಲಿ ಆಗ್ತದೆ? ಸಮಾಧಾನ ಹಿಂದುಕೊಂಡು ಹೋಗೋದು, ಭಾಳ ನಿರೀಕ್ಷೆ ಮಾಡೋದು. ಹೇಳ್ತಾರಲ್ಲ, ಮಾಡೋದಲ್ಲೇನು? ಒಂದು ನೆರೆ ಮೊರೆ ಮನೆಗಳಿರ್ತಾವ, ಈ ಮನ್ಯಾಗ ಜಗಳ ಆಗ್ತದೆ, ಈ ಮನ್ಯಾಗ ಜಗಳ ಆಗ್ತದೆ. ಆಚೆ ಕಡೆಯವರು ಬರ್ತಾರೆ, ಬಂದು ಏನು ಹೇಳ್ತಾರೆ, ನೀವು ಇಬ್ಬರು ಸಣ್ಣವರು, ನಿಮಗೆ ಗೊತ್ತಾಗೋದಿಲ್ಲ, ಹೊಂದ್ಕೊಂಡು ಹೋಗ್ರಿ ಅಂತಾರೆ. ಅನ್ನೋದಲ್ಲ.
ಹೊಂದ್ಕೊಂಡು ಹೋಗ್ರಿ, ಜಗಳ ಭಾಳ ಮಾಡಕ್ಕೆ ಹೋಗಬಾರ್ದು. ಇರುದೇ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ. ಪ್ರಪಂಚ ಅಂದ್ರೆ ಏನು? ಸ್ವಲ್ಪ ಇರುದೇ ದೋಸೆ ಇದ್ದಂಗೆ ಸ್ವಲ್ಪ ಸ್ವಲ್ಪ ಸಣ್ಣ ರಂಧ್ರಗಳಿದ್ದೇ ಇರ್ತಾವ. ಅಷ್ಟ್ರಾಗೆ ಹೊಂದ್ಕೊಂಡು ಹೋಗಬೇಕು. ಹೆಂಗೆ ಅವರು ಲಕ್ಷ್ಮಿ ಇದ್ದಂಗೆ ಇವರು ವಿಷ್ಣು ಇದ್ದಂಗೆ ಹೊಂದ್ಕೊಂಡು ಹೋಗ್ಬೇಕು. ಅವರು ಪಾರ್ವತಿ ಇದ್ದಂಗೆ ಇವರು ಶಿವ ಇದ್ದಂಗೆ. ಒಂದು ಆ ದೇವ್ರ ಅದಾವಂತಲ್ಲ, ಇವರೇ ಶಿವ, ಇವ ಪಾರ್ವತಿ, ಇವರೇ ಪಾರ್ವತಿ. ಹೆಂಗ ಭಾವ.